ನಮಸ್ಕಾರ ಸ್ನೇಹಿತರೆ, DTI ಕನ್ನಡಕ್ಕೆ ಸ್ವಾಗತ. ನಾನು ಲೋಕೇಶ್. ಇವತ್ತು ನಾವು ಮಾತಾಡೋದು ವಿಶ್ವದ ಅತಿ ದೊಡ್ಡ ಹೂಡಿಕೆದಾರನಾದ WarrenBuffet ಬಗ್ಗೆ. WarrenBuffet ಅವರು ಅತಿ ಚಿಕ್ಕ ವಯಸ್ಸಿಗೆ ದುಡ್ಡು ಮಾಡಬೇಕು ಅನ್ನೋಂಥ ಒಂದು ಹೊಟ್ಟೆ ಹಸಿವಿರುತ್ತೆ. ಒಂದು ರೈಟ್ ವೇ, ರೈಟ್ ಪ್ಲಾಟ್ಫಾರ್ಮ್ನ ಹುಡುಕ್ತಾ ಹೋಗ್ತಾರೆ. ಆಗ 11ನೇ ವಯಸ್ಸಿಗೆ ಅವರು ಶೇರ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಒಂದಷ್ಟು ಶೇರ್ಸ್ನ ಅವರು 11ನೇ ವರ್ಷದಲ್ಲಿ ಪರ್ಚೇಸ್ ಮಾಡಿದ್ರೆ ಆ ಟೈಮಲ್ಲೇ ಅವರು ಶೇರ್ಗಳನ್ನ ಸೆಲ್ ಮಾಡ್ತಾರೆ. ಕಾರಣ ಇಷ್ಟೇ, ಆ ಟೈಮಲ್ಲಿ ಶೇರ್ಸ್ ಏನಿತ್ತು ಅದ್ರ ವ್ಯಾಲ್ಯೂನ ಕಳ್ಕೊಳ್ತಾ ಹೋಯಿತು. ಆ ವ್ಯಾಲ್ಯೂನ ಕಳ್ಕೊಳ್ತಾ ಹೋಗಿದ್ದಕ್ಕೆ ಅವ್ರಿಗೆ ಲಾಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇರೋಲ್ಲ. ಆ ಒಂದು ಸಂದರ್ಭದಲ್ಲಿ ಅವ್ರ ಆ ಶೇರ್ನ ಸೆಲ್ ಮಾಡ್ತಾರೆ. ಮುಂದೆ ಹೋಗ್ತಾ ಒಂದಷ್ಟು ವರ್ಷ ಆದಮೇಲೆ ಅದೇ ಶೇರ್ ವ್ಯಾಲ್ಯೂ ತುಂಬ ಜಾಸ್ತಿಗೆ ಹೋಗುತ್ತೆ. ಆ ಶೇರ್ ವ್ಯಾಲ್ಯೂ ಇನ್ಕ್ರೀಸ್ ಆಗಿದ್ದನ್ನ ನೋಡಿ ಅವರಲ್ಲೊಂದು ಬುದ್ಧಿ ಪಾಠನ ಕಲಿತಾರೆ. ಆ ಪಾಠ ಏನಂತಂದ್ರೆ, ಲಾಂಗ್ ಟರ್ಮಲ್ಲಿ ಶೇರ್ಸ್ಗಳನ್ನ ಹೋಲ್ಡ್ ಮಾಡಬೇಕು, ಆವಾಗ ಒಂದು ಒಳ್ಳೆ ಪ್ರಾಫಿಟ್ ಆಗತ್ತೆ ಅಂತ. ಸೊ ಅದರಿಂದ ಮುಂದೆ ಈ ತಪ್ಪನ್ನ ಮಾಡ್ದಿರ ಲಾಂಗ್ ಟರ್ಮ್ ಹೋಲ್ಡಿಂಗ್ಸ್ಗೆ ಹೋಗ್ತಾರೆ. ಈ ಇನ್ವೆಸ್ಟ್ಮೆಂಟ್ ಫಿಲೋಸಫಿಯಲ್ಲಿ ಅವ್ರ ಕಲ್ತ್ ಪಾಠ ಏನಿತ್ತು, ಲಾಂಗ್ ಟರ್ಮ್ ಹೋಲ್ಡಿಂಗ್ನ ಇದ್ರ ಜೊತೆಗೆ ಇನ್ನೊಂದಷ್ಟು ತತ್ವಗಳನ್ನ ಅಳವಡಿಕೆ ಮಾಡ್ಕೊಳ್ತಾ ಹೋಗ್ತಾರೆ. ಮೊದಲನೇದು ಏನಂತ ಅಂದ್ರೆ, ಕಂಪನಿ ಬಿಸ್ನೆಸ್ನ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಆವಾಗ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಹೂಡಿಕೆ ಮಾಡೋದಕ್ಕೆ ಸಾಧ್ಯ. ಯಾಕಂದ್ರೆ ಕಂಪನಿ ಗ್ರೋತ್ ಆದ್ರೆ ಮಾತ್ರ ಶೇರ್ ಪ್ರೈಸ್ ಗ್ರೋತ್ ಆಗುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಆವಾಗ ಪ್ರತಿಯೊಂದು ಕಂಪನಿನ ಅನಾಲಿಸಿಸ್ಗಳನ್ನ ಮಾಡಿ ಫಂಡಮೆಂಟಲ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ, ಇದು ಈಗ ಬಿಟ್ರೆ ಇನ್ನೊಂದಷ್ಟು ವರ್ಷಗಳ ನಂತರ ಈ ಇಂಡಸ್ಟ್ರಿ ಗ್ರೋತ್ ಆಗುತ್ತಾ ಇಲ್ವಾ ಅನ್ನೋದನ್ನ ಚೆನ್ನಾಗಿ ತಿಳ್ಕೊಂಡು ಬೈ ಮಾಡ್ತಾರೆ. ಇವರು ಈ ಸಂದರ್ಭದಲ್ಲಿ ಹೇಳುವಂತ ಒಂದು ಮಾತೇನಂತಂದ್ರೆ, ಶೇರ್ ಬೆಲೆನ ನೋಡಿ ಪರ್ಚೇಸ್ ಮಾಡಬೇಡ, ಯಾವತ್ತೇ ಆದ್ರೂ ಆ ಕಂಪನಿನ ಬೆಲೆನ ನೋಡು, ಬಟ್ ಆ ಕಂಪನಿ ಬೆಳೆದ್ರೆ ಮಾತ್ರ ನೀನು ಆ ಶೇರ್ಸ್ನ ಪರ್ಚೇಸ್ ಮಾಡು ಅಂತ ಹೇಳ್ತಾ ಹೋಗ್ತಾರೆ. ಅವ್ರು ಇವತ್ತಿಗೂ ಹೇಳಿರೋ ಒಂದು ಮುಖ್ಯವಾದಂತಹ ಒಂದು ಈ ಫಿಲೋಸಫಿಯಲ್ಲಿ ಒಂದು ಅರ್ಥ ಇದೆ. ಅವ್ರು ಅವತ್ತಿಗೂ ಒಂದು ಮಾತನ್ನ ಹೇಳ್ತಾ ಇದ್ರು, stock price what you pay, the company value is what you get ಅಂತ. ಇದರ ಅರ್ಥ ಸಿಂಪಲ್, ಬೆಲೆ ಒಂದು ದಿನದ ಆಟ ಅಷ್ಟೇ, ಆದ್ರೆ ಕಂಪನಿ ವ್ಯಾಲ್ಯೂ ಇಡೀ ಜೀವನ ಪೂರ್ತಿ ವ್ಯಾಲ್ಯೂ ಕೊಡ್ಬೇಕಾಗತ್ತೆ. ಮೂರನೇದಾಗಿ ಅತಿ ಮುಖ್ಯವಾಗಿ ಪ್ರಪಂಚಕ್ಕೆ ಇವರು ಒಂದು ಪಾಠನ ಹೇಳ್ಕೊಡ್ತಾರೆ ಶೇರ್ ಮಾರ್ಕೆಟ್ ಬಗ್ಗೆ. ಶೇರ್ ಮಾರ್ಕೆಟ್ ಅಂದ್ರೆ ಒಂದು ಪೇಷನ್ಸ್ ಟೆಸ್ಟ್ ಆಗಿರುತ್ತೆ. ಇಲ್ಲಿ ಯಾರಿಗೆ ತಾಳ್ಮೆ ಮತ್ತೆ ಒಂದು ಸಮಯದ ಪ್ರಜ್ಞೆ ಇರುತ್ತೆ ಅವ್ರು ಮಾತ್ರ ಇಲ್ಲಿ ಗೆಲ್ಬಹುದು. ಅವರೊಬ್ಬ ಸಕ್ಸಸ್ಫುಲ್ ಇನ್ವೆಸ್ಟರ್ ಮತ್ತೆ ಇಲ್ಲಿ ಲಾಭನ ಗಳಿಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ.
ಗ್ರೀಡ್ ಮತ್ತೆ ಫಿಯರ್ ಅನ್ನೋದು ಏನಿರುತ್ತೆ, ಇವೆರಡು ನಮ್ಮ ಕಂಟ್ರೋಲಲ್ಲಿರಬೇಕು. ಇವೆರಡು ನಮ್ಮ ಕಂಟ್ರೋಲಲ್ಲಿದ್ದಾಗ ಮಾತ್ರ ಒಬ್ಬ ಸಕ್ಸಸ್ಫುಲ್ ಇನ್ವೆಸ್ಟರ್ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತಾ, ಕೋಟ್ಯಾಂತರ ರೂಪಾಯಿ ಇರ್ತಕ್ಕಂಥ ಇವರು ಅವರೊಂದು ಜೀವನನ ಸರಳತೆಯಿಂದ ಮಾತ್ರ ಸಾಗಿಸ್ತಾರೆ. ಆ ಇರೋದಕ್ಕೆ ತಾನೇ ಅವರು ಒಬ್ರು ನಿಜವಾದ ಹೂಡಿಕೆದಾರ ಅಂತ ಅನ್ಸ್ಕೊಂಡು ಅದಕ್ಕೊಂದು ಶಕ್ತಿ ತುಂಬೋದಕ್ಕೆ ಸಾಧ್ಯ ಆಗಿದೆ ಇಲ್ಲಿವರೆಗೆ. ಸ್ನೇಹಿತರೆ, ನಿಮ್ಗೆ ಹರ್ಷದ್ ಮೆಹ್ತಾ ಕತೆ ಕೂಡ ಗೊತ್ತೇ ಇದೆ. ರೀಸೆಂಟಾಗಿ ಸಿನಿಮಾಗಳಲ್ಲೂ ಕೂಡ ತೋರಿಸಿದ್ದಾರೆ. ಅವ್ರ ದಾರಿನ ಹಿಡಿದಿರ ಒಬ್ಬ ಸಕ್ಸಸ್ಫುಲ್ ಇನ್ವೆಸ್ಟರ್ ಆದಂಥ ವಾರನ್ ಬಫೆಟ್ ಅವರಂಥ ಇನ್ಸ್ಪಿರೇಷನಲ್ ಸ್ಟೋರಿನ ತಕೊಂಡು ನಮ್ಮ ಜೀವನದಲ್ಲಿ ಆದರೆ ಅಳವಡಿಸ್ತಾ ಒಂದು ಪೇಷನ್ಸ್ನಿಂದ ಲಾಂಗ್ ಟರ್ಮ್ ಇನ್ವೆಸ್ಟರ್ ಆಗಿ ಯೋಚನೆ ಮಾಡ್ತಾ ನಮ್ಮ ಲೈಫ್ನ ಸಕ್ಸಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಧನ್ಯವಾದಗಳು.